ಧನ್ವಂತರಿ 12ನೇ ಅವತಾರ, ವಿಷ್ಣು ದೇವನ 12ನೇ ಅವತಾರ ಅಂತ ಹೇಳ್ತತೆ. ಸೊ ಧನ್ವಂತರಿ 12ನೇ ಅವತಾರ ಆದರೆ ಆರೋಗ್ಯದ ಅಧಿಪತಿ. ಆರೋಗ್ಯ ಬೇಕು ಅಂದರೆ ಧನ್ವಂತರಿನೇ ಕೇಳಬೇಕು. ಹಾಗಾಗಿ ಇವತ್ತು ವಮನ ಮಾಡುವ ಮುಂಚೆ ಆರೋಗ್ಯವನ್ನು ಕೇಳ್ಕೊಂಡು ಆ ಸಂಕಲ್ಪ ಮಾಡಿ ಆಮೇಲೆ ಅದನ್ನು ಪ್ರೊಸೀಜರ್ ಮಾಡಿದರೆ ಅದರ ಸರ್ವ ಫಲಗಳು ನಿಮಗೆ ಸಿಗಲಿ ಅಂಥೇಳಿ ಇಬ್ಬರಿಗೂ ನಿನ್ನೆ ನಿಮ್ಗೆ ವಮನ ಮಾಡಿದ್ವಿ, ಇವ್ರಿಗೆ ಇವತ್ತು ವಮನ. ಸೊ ಒಂದು ಎಲ್ಲ ನಮ್ಮ ಆಸ್ಪತ್ರೆಯ ಸಿಬ್ಬಂದಿ ಮತ್ತು ನಾವೆಲ್ಲ ಸೇರಿ ನಿಮಗೊಂದು ಸಂಕಲ್ಪ ಮಾಡ್ತೀವಿ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರೆ ಅಮೃತಕಳಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀ ಮಹಾವಿಷ್ಣುವೇ ನಮೋ ನಮಃ. ಓಂ ವಾಸುದೇವಾಯ ತನ್ಮಹಿ ಸದಹಸ್ತಾಯ ಧೀಮಹಿ ತನ್ನೋ ಧನ್ವಂತರಿ ಪ್ರಚೋದಯಾತ್. ಓಂ ಶ್ರೀಂ ಹ್ರೀಂ ಭಗಲಾಮುಖಿ ಸರ್ವದುಷ್ಟಾನಾಂ ವಾಚಂ ಮುಖಂ ಪದಂ ಸ್ತಂಭಯಾ ಜಿಹ್ವಂ ಕೀಲಯ ಬುದ್ಧಿ ವಿನಾಶಾಯ ಹ್ರೀಂ ಓಂ ಸ್ವಾಹ. ಓಂ ಹ್ರೀಂ ಯೋಗಿನಿ ಯೋಗಿನಿ ಯೋಗೇಶ್ವರಿ ಯೋಗೇಶ್ವರಿ ಯೋಗಭಯಂಕರಿ ಸಕಲಸ್ಥಾವರ ಜಂಗಮಸ್ಯ ಮುಖಹೃದಯ ಮಮೋಷ ಆಕರ್ಷ ಆಕರ್ಷಾಯ ಸ್ವಾಹ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತಪಾದಪದ್ಮಂ ಲೋಕೇ ಜರಾರುಗ್ಭಯಂ ಮೃತ್ಯುನಾಶಂ ದಾತಾರಮೀಶಂ ವಿವಿಧೌಷಧೀನಾಂ ಧನ್ವಂತರಿಂ ರಮಾನಾಥಂ ಸರ್ವರೋಗನಿವಾರಕಂ ಆಯುರ್ವೇದಂ ಪ್ರವಕ್ತಾರಂ ವಂದೇ ಪೀಯೂಷಧಾರಿಣಾಂ. ಸರ್ವೇ ಜನಾ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾರ್ಗವೇ. ಓಂ ಶಾಂತಿ ಶಾಂತಿ ಶಾಂತಿ. ಪುಸ್ತಕ ಎಲ್ಲ ವಿಜ್ಞಾನ ಅಂದರೆ ವೈದ್ಯಕೀಯಕ್ಕೆ ಸಂಬಂಧಿಸಿದ ಎಲ್ಲ ಸೂತ್ರಗಳು ಮತ್ತು ಔಷಧಿ ಭಂಡಾರ ಈ ಬುಕ್ಕಲ್ಲಿದೆ. ಅಂದರೆ ದೇವರು ಕೊಟ್ಟಿರ್ತಕ್ಕಂಥ ವಿದ್ಯೆ ಇದು 5000 ವರ್ಷಗಳ ಹಿಂದೆ ಭಾಳ ಪವಿತ್ರವಾಗಿರ್ತಕ್ಕಂಥ ಗ್ರಂಥ. ನಮಸ್ಕಾರ ಮಾಡಿ. ನಾನೊಂದು ಮಂತ್ರ ಹೇಳ್ತೀನಿ. ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ. ಎಲ್ಲ ಇದನ್ನ ಭಾಗ್ಯವನ್ನು ಮತ್ತು ಸಂಪೂರ್ಣವಾಗಿರ್ತಕ್ಕಂಥ ಫಲವನ್ನು ಕೊಡಬೇಕು ಅಂತ ಎಲ್ಲ ದೇವಾನು ದೇವತೆಗಳಿಗೆ ನೀನು ಹಂಗೆ ಮನಸ್ಸಲ್ಲಿ ಕೇಳ, ನಾನು ಹೇಳ್ತೀನಿ. ಓಂ ಬ್ರಹ್ಮದಕ್ಷ ಶ್ವಿರುದ್ರ ಇಂದ್ರ ಭೂಚಂದ್ರ ಅರ್ಕ ಅನಿಲ ಅನಲಾಹ ಋಷಯಃ ಸ ಔಷಧೀಗ್ರಾಮಭೂತ ಸಂಗಾತಚ್ಚ ಪಾಂತು ತೇ. ರಸಾಯನಂ ಇವ ಋಷೀಣಾಂ ದೇವಾನಾಂ ಅಮೃತಂ ಯದಾ ಸುದೇವ ಉತ್ತಮ ನಾಗಾನಾಂ ಭೈಸಜ್ಜಂ ಇದಂ ಅಸ್ತು ತೇ. ಓಂ ಶಾಂತಿ ಶಾಂತಿ ಶಾಂತಿ. ಆಯ್ತು, ಈಗ ನಾವು ಕೊಡೋ ಔಷಧಿನ ಸಂಪೂರ್ಣವಾಗಿ ಕುಡಿತಾ ಹೋಗಬೇಕು. ವಮನವನ್ನು ನಾವು ಕಫಪ್ರಧಾನ ಮತ್ತು ಪಿತ್ತಪ್ರಧಾನ ದೋಷಗಳಲ್ಲಿ ಮಾಡ್ತೇವೆ. ಪಿತ್ತಂ ವಾ ಕಫಪಿತ್ತಂ ವಾ ಪಿತ್ತಾಶಯಗತಂ ಹರೇತ್, ಅಂದರೆ ಊರ್ಧ್ವ ಅಥವಾ ಅದು ಆಮಾಶಯದಲ್ಲಿ ಇರತಕ್ಕಂತಹ ಉದ್ಭವ ಸ್ಥಾನವಾಗಿರುವಂತಹ ರೋಗಗಳಿಗೆ, ಊರ್ಧ್ವ ಜತ್ರುಗತ ರೋಗ ವಿಕಾರಗಳಿಗೆ ಹಾಗೂ ಥೈರಾಯ್ಡ್, ಊರ್ಧ್ವಜ ಆಮ್ಲಪಿತ್ತ ಹಾಗೂ ಶೋಣಿತ ಪ್ರದೇಶದ ವಿಕಾರದಲ್ಲಿ ಕಫ ಪ್ರಾದುರ್ಭಾವ ಇರುವಂಥ ಸಮಸ್ಯೆ ಇರುವ ಜಾಗದಲ್ಲಿ, ಅಥವಾ ಕಫಪ್ರಧಾನಾನ್ ಅನುತ್ಕ್ಲಿಷ್ಟಾನ್ ದೋಷಾನ್ ಆಮಾಶಯೇ ಸ್ಥಿತಾನ್ ಬುದ್ಧ್ವಾ ಜ್ವರಕರಾನ್ ಕಾಲೇ ವಮ್ಯಾನಂ ವಮನೈರ್ಹರೇತ್ ಅಂತ ಹೇಳ್ತಾರೆ. ಅಂದರೆ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ಇಷ್ಟೇ. ರುಲ್ಲಾಸ ಹಾಸ್ಯ ಶ್ರವಣಾಭ್ಯಾಮ್, ಬೆಳಗ್ಗೆ ಹಲ್ಲುಜ್ಜುವಾಗ ಕಫ ಬರುವಂಥದ್ದು, ಬಾಯಾರಿಕೆ ಆಗುವಂಥದ್ದು, ನಾವು ವಮನವನ್ನು ಇಂಡಿಕೇಟ್ ಮಾಡ್ತದೆ. ಹೊಟ್ಟೆಯಲ್ಲಿ ಯಾವಾಗ ಕಫ ಪ್ರಧಾನ ಇರುತ್ತೆ ಅಂಥ ಸಮಯದಲ್ಲಿ ವಮನವನ್ನು ಮಾಡಿಸ್ಬೇಕು. ಹಾಗಾಗಿನೇ ಇವ್ರಿಗೂ ಕೂಡ ದುಷ್ಟಪ್ರತಿಶ್ಯಾಯ, ಊರ್ಧ್ವಜ ಆಮ್ಲಪಿತ್ತ, ಹೀಗೆ ಬಹಳಷ್ಟು ಸಮಸ್ಯೆಗಳಿಗೆ ನಾವು ಈಗ ಡಿಟಾಕ್ಸ್ ಥೆರಪಿಯನ್ನು ಮಾಡ್ತಿದ್ದೇವೆ. ಅದು ಹೇಗೆ ವರ್ಕ್ ಆಗುತ್ತೆ, ಕಾರ್ಮುಖತೆ ಏನು, ಮೋಡ್ ಆಫ್ ಆ್ಯಕ್ಷನ್ ಏನಪ್ಪ ಅಂತಂದರೆ, ಅಖಂಡ ಪಾನದವರೆಗೂ ಔಷಧಿಗಳನ್ನು ನಾವು ಸ್ವೀಕಾರ ಮಾಡಿದಾಗ ಅಲ್ಲಿ ಹೇಳ್ತಾರೆ, ಸ್ವೇದ ಪ್ರಾದುರ್ಭಾವೇಣ ದೋಷಂ ಪ್ರವಿಲಾಯನಂ ಅಪದ್ಯಮಾನಾನಾಂ, ಅಂದರೆ ಬೆವರು ಬರುತ್ತೆ ಇದನ್ನು ಕುಡಿದ ತಕ್ಷಣ. ಅದು ಬಂದಾಗ ದೋಷಗಳು ಕರಗುತ್ತಂತೆ, ಆ ದೇಹದಲ್ಲಿರ್ತಕ್ಕಂಥ ವಿಶಿಯೇಟೆಡ್ ದೋಷಗಳು ಕರಗುತ್ತಂತೆ. ಲೋಮ ಹರ್ಷಣೇನ ಚ ಸ್ಥಾನೇಭ್ಯ ಪ್ರಚಲಿತಂ, ಅಂದರೆ ಲೋಮ ಹ್ಯಾರಿಪುಲೇಷನ್, ನಮ್ಮ ದೇಹದಲ್ಲಿರ್ತಕ್ಕಂಥ ರೋಮಕೂಪಗಳು ಎದ್ದು ನಿಲ್ಲುವ ಒಂದು ಲಕ್ಷಣ ಬಂದರೆ ಆ ದೋಷ ಅಲ್ಲಿಂದ ಕರಗಿ ಆ ಸ್ಥಾನವನ್ನು ಬಿಟ್ಟು ಆ ಕೋಷ್ಠದ ಕಡೆಗೆ, ಅಂದರೆ ಆ GIT ಇರತಕ್ಕಂತಹ ಕೋಷ್ಠ ಅಂತ ಏನು ಕರಿತೀವಿ ಆ ಜಾಗಕ್ಕೆ ಹೋಗುತ್ತೆ. ಕುಕ್ಷಿಂ ಆತ್ಮಾಪನೇನ, ಹೊಟ್ಟೆ ಉಬ್ಬರ ಆಗುತ್ತೆ. ಯಾಕೆಂತಂದರೆ ದೋಷಗಳು ಕರಗಿ ಆ ಜಾಗದಿಂದ ಕೋಷ್ಠಕ್ಕೆ ಬಂದಾಗ, ಹೊಟ್ಟೆ ಉಬ್ಬರವಾದಾಗ ಅದು ಹೊಟ್ಟೆಗೆ ಬಂದಿದೆ ಅನ್ನುವ ಒಂದು ಲಕ್ಷಣ ನಮಗೆ ಕಾಣುತ್ತೆ. ತದನಂತರ ಇವೆಲ್ಲ ಲಕ್ಷಣಗಳ ಆದ ಮೇಲೆ ರುಲ್ಲಾಸಾಭ್ಯಾಂ, ಬಾಯಲ್ಲಿ ಜುಳುಜುಳು ನೀರು ಬರುವಂಥದ್ದು ಅಂತ ಬಂದಾಗ ಊರ್ಧ್ವಮುಖಿ ದೋಷಂ, ಅಂದರೆ ದೋಷಗಳು ಊರ್ಧ್ವಮುಖವಾಗಿ ಬರುತ್ತಂತೆ. ಸೊ ಇವೆಲ್ಲವೂ ಮೋಡ್ ಆಫ್ ಆ್ಯಕ್ಷನ್ ಆಫ್ ವಮನ. ಈ ವಮನವನ್ನು ನಾವು ಒಂದು ಸರ್ಜರಿ ಅಂತಲೇ ಪರಿಗಣಿಸ್ಬೋದು. ಯಾಕೆ ಅಂತಂದರೆ ವ್ಯಾಧಿಗಳನ್ನು ಬುಡ ಸಮೇತವಾಗಿ ಕೀಳುವಂತಹ ಆಯುರ್ವೇದದ ಏಕೈಕ ಮಾರ್ಗ ವಮನ ಕರ್ಮ. ಹೇಳ್ತಾರೆ, ವಮನ ಅಥವಾ ಪಂಚಕರ್ಮ ಮಾಡೋದ್ರಿಂದ ದೋಷಗಳು ನಮ್ಮ ದೇಹದಲ್ಲಿರ್ತಕ್ಕಂಥದ್ದು ಏನು ಎಷ್ಟು ಅದ್ಭುತವಾಗಿ ಹೇಳ್ತಾರೆ ಅಂತಂದರೆ, ನಮ್ಮ ದೇಹದಲ್ಲಿರೋದು ಮಲಾಪಹಂ ರೋಗಹರಂ ಬಲವರ್ಣ ಸುಖಾಯುಷಂ ಪಿತ್ವಾ ಸಮ್ಯಕ್ ಆಯುಷುಚ್ಚತೆ ಚಿರಂ. ದೇಹದಲ್ಲಿರ್ತಕ್ಕಂಥ ಮಲ, ಟಾಕ್ಸಿಸಿಟಿ, ಎಲ್ಲರೂ ಏನು ಡಿಟಾಕ್ಸ್ ಮಾಡಬೇಕು ಅಂತ ಏನು ಹೇಳ್ತಾರೆ, ಅದನ್ನು ಇದರಿಂದ ಆಗುತ್ತೆ, ರೋಗಹರ ಆಗುತ್ತೆ, ಬಲವರ್ಣ ಸುಖ ಬರುತ್ತೆ. ಅದನ್ನು ಸರಿಯಾಗಿ ನಾವು ಈ ಡಿಟಾಕ್ಸ್ ಥೆರಪಿಯನ್ನು ತೆಗೆದುಕೊಂಡಾಗ ಅಜೀರ್ಣತೆ, ಮಲಬದ್ಧತೆ, ಗ್ಯಾಸ್ಟ್ರಿಕ್ಕು, ಥೈರಾಯ್ಡು, ತಲೆನೋವು, ಮೈಗ್ರೇನು, ಹಾಗೆಯೇ ದೇಹದಲ್ಲಿ ಆಲಸ್ಯತನ, ಊತ, ಗುರುತ್ವ ಅಂದರೆ ಹ್ಯಾವಿನೆಸ್ ಇನ್ the body, ಹಾಗೆ ಬಹಳಷ್ಟು ಸಮಸ್ಯೆಗಳಿಗೆ ಇದು ಸಂಪೂರ್ಣವಾಗಿರ್ತಕ್ಕಂಥ ಪರಿಹಾರ ವಮನ ಚಿಕಿತ್ಸೆ. Thank you. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.
ಹಾಂ ಅಪ್ಪಾಜಿ.